ಎಲ್ಲರಿಗೂ ನಮಸ್ತೆ. ಇನ್ನೇನು ಆಷಾಢ ಅಮಾವಾಸ್ಯೆ ಮುಗಿತಾ ಬಂತು. ಹಾಗೆ ಇದೇ ಇಪ್ಪತ್ತೇಳು ಜೂನ್ ಇಪ್ಪತ್ತೇಳರಂದು ನಮಗೆ ಆಷಾಢ ಲಕ್ಷ್ಮೀ ವ್ರತ ಆರಂಭ ಆಗ್ತಾ ಇದೆ. ಲಕ್ಷ್ಮೀ ದೇವಿಗೆ ಮತ್ತು ವಿಷ್ಣುವರಿಗೆ ಈ ಒಂದು ಆಷಾಢ ಮಾಸ ಪ್ರಿಯವಾದ ಮಾಸನೇ ಅಂತ ಹೇಳ್ಬೋದು. ನಾವೆಲ್ಲರೂ ಹೇಳೋ ಹಾಗೆ ಇದು ಶೂನ್ಯ ಮಾಸ ಅಂತ ಹೇಳಲಾಗುತ್ತದೆ. ಅದೇ ರೀತಿಯಾಗಿ ಇದು ದೇವಾನುದೇವತೆಗಳಿಗೆ ಪ್ರಿಯವಾದ ಮಾಸ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಸಮುದ್ರ ಮಂಥನ ಆಗುವಾಗ ಲಕ್ಷ್ಮೀ ದೇವಿಯು ಕೂಡ ಇದೇ ಮಾಸದಲ್ಲಿ ಉದ್ಭವ ಆಗ್ತಾರೆ, ಅಂದರೆ ಹುಟ್ಟುತ್ತಾರೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಮಾಸದಲ್ಲಿ ಉಪ್ಪಿನ ದೀಪ ಹಚ್ಚುವುದು, ದೀಪ ಆರಾಧನೆ ಮಾಡುವುದು, ಬೆಲ್ಲದ ದೀಪ ಆಧಾರ ದೀಪ ಆರಾಧನೆ ಮಾಡುವುದು, ಹಾಗೆ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿಯನ್ನು ದೀಪಾರಾಧನೆ ಮಾಡುವುದು, ಹೀಗೆ ಅನೇಕ ದೀಪಾರಾಧನೆಗಳನ್ನು ಈ ಮಾಸದಲ್ಲಿ ಮಾಡಲಾಗುತ್ತೆ. ಬೆಟ್ಟದ ನೆಲ್ಲಿಕಾಯಿ ಶ್ರೀಮಾನ್ ವಿಷ್ಣು ಅವರಿಗೆ ತುಂಬ ಪ್ರಿಯವಾದ ವಸ್ತು. ಹಾಗಾಗಿ ಈ ಈ ಬೆಟ್ಟದ ನೆಲ್ಲಿಕಾಯಿಯ ಮೇಲೆ ದೀಪಾರಾಧನೆ ಮಾಡುವುದರಿಂದ ನಮ್ಮ ಸಕಲ ಕಷ್ಟಗಳು ಹಾಗೆ ನೋವುಗಳು, ನಮ್ಮಲ್ಲಿ ದುಡ್ಡಿನ ಸಮಸ್ಯೆ ಇದ್ದರೆ, ಧನದ ಧಾನ್ಯಗಳ ಸಮಸ್ಯೆ ಇದ್ದರೆ ಪರಿಹಾರ ಆಗುತ್ತೆ. ಅದೇ ರೀತಿಯಾಗಿ ನಮ್ಮ ಮನೆಯಲ್ಲಿ ಸಕಲ ಐಶ್ವರ್ಯಗಳು ದೊರೆಯುತ್ತೆ. ಅದೇ ರೀತಿಯಾಗಿ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿಯನ್ನು ಹೊಂದ್ತಾರೆ ಮತ್ತು ಮನೆಯ ಮಂದಿಗಳಲ್ಲಿ ಆರೋಗ್ಯ ಸಂಪತ್ತು ಅಭಿವೃದ್ಧಿ ಆಗುತ್ತೆ ಅನ್ನುವ ಒಂದು ನಂಬಿಕೆ. ಹಾಗೆ ಈ ಒಂದು ಪೂಜೆ ಮಾಡುವಾಗ ಯಾವುದೇ ರೀತಿಯಾಗಿ ನಮ್ಮ ಭಕ್ತಿ ಅನುಸಾರವಾಗಿ ನಮ್ಮ ಇಷ್ಟದ ಇಷ್ಟ ಅನುಸಾರವಾಗಿ ಪೂಜೆನ ಮಾಡ್ಕೋಬೋದು. ಅದೇ ರೀತಿಯಾಗಿ ಕಳಸ ಪ್ರತಿಷ್ಠಾಪನೆ ಮಾಡುವಾಗ ಕಳಸದಲ್ಲಿ ಒಂದು ತಾಮ್ರದ ತಂಬಿಗೆಯಲ್ಲಿ ನೀರನ್ನು ಹಾಕಿ ಅದರಲ್ಲಿ ಸ್ವಲ್ಪ ಅರಿಶಿಣ, ಕುಂಕುಮ, ಹಾಗೆ ಅಕ್ಷತೆ ಕಾಳು, ಹಾಗೆ ಒಂದು ರೂಪಾಯಿ ಕಾಯಿನನ್ನು ಹಾಕಿ ಕಳಸ ಪ್ರತಿಷ್ಠಾಪನೆ ಮಾಡಿ ಮೊದಲಿಗೆ ಗಣೇಶನನ್ನು ಪೂಜೆ ಮಾಡಿ ಅವರಿಗೆ ಇಪ್ಪತ್ತೊಂದು ಗರಿಕೆಯ ಪತ್ರಿಯನ್ನು ಅಂದರೆ ಗರಿಕೆಯನ್ನು ಅವರಿಗೆ ಅರ್ಪಿಸಿ ಹಾಗೆ ಕೆಂಪು ಹೂಗಳಿಂದ ಪೂಜೆಯನ್ನು ಮಾಡ್ಕೋಬೋದು. ಇಲ್ಲಿ ನಮಗೆ ನಾಲ್ಕು ವಾರ ಮಾಡೋದಾಗಲಿ, ಅಂದರೆ ಶ್ರಾವಣ ಮಾಸ ಆಷಾಢ ಮಾಸವನ್ನು ಮಾಸದಲ್ಲಿ ಮಾಡುವಂಥ ಈ ಪೂಜೆ ಆಗಿರೋದ್ರಿಂದ ನಾಲ್ಕು ವಾರ, ನಾಲ್ಕು ಶುಕ್ರವಾರ, ಐದು ಶುಕ್ರವಾರ ಅಥವಾ ಒಂಬತ್ತು ಶುಕ್ರವಾರನೂ ಕೂಡ ನಾವು ಪೂಜೆನ ಮಾಡ್ಬೋದು. ಅಷ್ಟು ಆಗದೇ ಇದ್ದಲ್ಲಿ ಒಂದು ಶುಕ್ರವಾರ ಆದರೂ ಪೂಜೆನ ಮಾಡಿ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗ್ಬೋದು. ಅದೇ ರೀತಿಯಾಗಿ ನಾವು ಮಾಡುವಾಗ ಇಲ್ಲಿ ಫಲಗಳನ್ನು ನೈವೇದ್ಯವಾಗಿ ಮಾಡ್ಬೋದು. ಒಂದು ವಾರ ಹಣ್ಣುಗಳ ನೈವೇದ್ಯ, ಇನ್ನೊಂದು ವಾರ ಸಿಹಿ ನೈವೇದ್ಯ, ಅಂದರೆ ನಿಮ್ಮ ಖಾರ ಪೊಂಗಲು, ಸಿಹಿ ಪೊಂಗಲು ಅಥವಾ ಸಿಹಿ ಸಜ್ಜಕ, ಯಾವುದೇ ರೀತಿ ಪಾಯಸಗಳನ್ನಾಗಿ ದೇವರಿಗೆ ನೈವೇದ್ಯವನ್ನು ಮಾಡುವುದು. ಮತ್ತು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಅದೇ ರೀತಿಯಾಗಿ ಕಳಸ ಪ್ರತಿಷ್ಠಾಪನೆ ಆದಮೇಲೆ ದೇವಿಗೆ ಪೂಜೆ ಮಾಡುವಾಗ, ಅಂದರೆ ಲಕ್ಷ್ಮಿಗೆ ಪೂಜೆ ಮಾಡುವಾಗ ಲಕ್ಷ್ಮೀ ಸಹಸ್ರನಾಮವನ್ನು ಹೇಳಿಕೊಂಡು ಪೂಜೆನ ಮಾಡ್ಬೋದು. ಲಕ್ಷ್ಮೀ ಸಹಸ್ರನಾಮನ ಹೇಳಿ ಪೂಜೆ ಮಾಡ್ಕೋಬೋದು. ಇಲ್ಲ ಅಂದರೆ ನಮಗೆ ಹೇಳೋದಕ್ಕಾಗೋದಿಲ್ಲ ಅಂದರೂ ಕೂಡ ಈಗಾಗಲೇ ಮೊಬೈಲಲ್ಲಿ ಕೂಡ ಬರುತ್ತೆ. ಹಾಗೆ ಟಿ ವಿಗಳಲ್ಲಿ ಕೂಡ ಲಕ್ಷ್ಮೀ ಸಹಸ್ರನಾಮವನ್ನು ಹಾಕ್ಕೊಂಡು ನಾವು ಪೂಜೆಯನ್ನು ಮಾಡುವುದು, ಮತ್ತು ನೈವೇದ್ಯಗಳನ್ನು ಮಾಡುವುದು, ಗೆಜ್ಜೆ ವಸ್ತ್ರಗಳನ್ನು ಹಾಕುವುದು. ಅದೇ ರೀತಿಯಾಗಿ ಒಂದೊಂದು ವಾರ ಒಂದೊಂದು ನೈವೇದ್ಯವನ್ನು ಮಾಡಿ ದೇವಿಗೆ ಅರ್ಪಿಸುವುದು ಮತ್ತು ಉಪ್ಪಿನ ದೀಪ ಆರಾಧನೆ ಮಾಡುವುದು. ಉಪ್ಪಿನ ದೀಪಾರಾಧನೆ ಮಾಡುವುದರಿಂದ ನಮ್ಮಲ್ಲಿ ಧನ ಧನದ ಅಂದರೆ ಹಣಕಾಸಿನ ತೊಂದರೆ ಇದ್ದಲ್ಲಿ ಪರಿಹಾರ ಆಗುತ್ತೆ. ಹಾಗಾಗಿ ಉಪ್ಪಿನ ದೀಪಾರಾಧನೆಯನ್ನು ಮಾಡ್ಬೋದು. ಈ ದೀಪವನ್ನು ಕೂಡ ನಾವು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಬಹುದು. ಹಾಗೆ ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಕೂಡ ಮತ್ತೊಮ್ಮೆ ಇನ್ನೊಂದು ಸಾರಿ ದೀಪವನ್ನು ಹಚ್ಚ ಹಚ್ಚಬೇಕಾಗುತ್ತೆ. ಅದೇ ರೀತಿಯಾಗಿ ಕೊನೆಯಲ್ಲಿ ಮಂಗ್ ಮಹಾಮಂಗಳಾರತಿಯನ್ನು ಕೂಡ ಮಾಡು ಮಾಡಬೇಕು. ಇಷ್ಟೆಲ್ಲ ಆದಮೇಲೆ ತಾಯಿ ಮಹಾಲಕ್ಷ್ಮಿಗೆ ದೃಷ್ಟಿ ತಾಗದೇ ಇರಲಿ ಅನ್ನೋ ಕಾರಣದಿಂದ ಕೆಂಪು ಆರತಿಯನ್ನು ಕೂಡ ಮಾಡಿ ಪೂಜೆನ ಮಾಡ್ಬೋದು. ಇದಿಷ್ಟು ಆಷಾಢ ಮಾಸ ಲಕ್ಷ್ಮಿಯ ಪೂಜಾ ಸರಳವಾದ ನಿಯಮ. ಈ ಒಂದು ವಿಡಿಯೋದಲ್ಲಿ ಹಾಕಿರುವಂಥ ಫೋಟೋಗಳು ನನ್ನ ಹೋದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾ ಮಾಡಿರುವಂಥ ಪೂಜೆಯ ಫೋಟೋಗಳು. ಸಂಪೂರ್ಣವಾದ ಮಾಹಿತಿ ಬೇಕಾದಲ್ಲಿ ನನ್ನ ಚಾನಲ್ನಲ್ಲಿ ಆ ವಿಡಿಯೋನ ನೋಡಿ ಮಾಹಿತಿಯನ್ನು ತಿಳ್ಕೊಬೋದು. ಇಲ್ಲಿವರೆಗೂ ಈ ಸರಳವಾದ ಪೂಜೆಯ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸದಾ ಆ ತಾಯಿಯ ಆಶೀರ್ವಾದ ಹಾಗೆ ಅನುಗ್ರಹ ನಮ್ಮ ಮೇಲೆ ಇರಲಿ. ಧನ್ಯವಾದಗಳು.